ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಮ್ಮ ಸೀರೆಗೆ ನಾವೇ ಸಿಂಪಲ್ಲಾಗಿ ಕುಚ್ಚನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ baby kucchuna ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಯಾವುದೇ ರೀತಿ ದುಡ್ಡು ಕೂಡ ಜಾಸ್ತಿ ಖರ್ಚಾಗಲ್ಲ, ಒಂದು 50 ರೂಪಾಯಿನಲ್ಲಿ ಕುಚ್ಚನ್ನ ಹಾಕೋಬೋದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಸುಮಿತ್ರಾ. ಇವತ್ತು ಸಿಂಪಲ್ಲಾಗಿ baby kucchuna ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನಾನಿಲ್ಲಿ ಈ ಸ್ಯಾರಿನ ತಗೊಂಡಿದ್ದೀನಿ. ಇದು 3D printed ಆಗಿರುತ್ತೆ. ಈ 3D printed ಸ್ಯಾರಿಗೆ ನಾನು 3 ಥರ ಕಲರ್ ದಾರನ ತಗೊಂಡಿದ್ದೀನಿ. ಇದಕ್ಕೆ ಮೂರಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಮತ್ತು ಅದನ್ನು ಕಟ್ಟಲಿಕ್ಕೆ ನಾನು ಗೋಲ್ಡ್ ಕಲರ್ ಒಂದು ದಾರನ ತೊಗೊಂಡಿದ್ದೀನಿ. ಮತ್ತು 3 ಸೂಜಿ ಈ ದಾರನ ಏರಿಸ್ಕೊಂಡು ಪೋಣ್ಸ್ ಇಟ್ಕೊಳ್ಳೋಕ್ಕೆ ಸೂಜಿ, ಮತ್ತು ಇದು ನಾವು ತೂತು ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ದಪ್ಪನ ಸೂಜಿ ತಗೊಂಡಿದ್ದೀನಿ. ಸೂಜಿದು ಹೋಲಿಷ್ಟು ಸ್ವಲ್ಪ ದೊಡ್ಡ ಇದ್ದರೆ ನೀಟಾಗಿ ದಾರ ಇಡಿಸುತ್ತೆ. ಮತ್ತು ನಾನು ಒಂದು ಸಣ್ಣ ಸೂಜಿನೂ ಕೂಡ ತೊಗೊಂಡಿದ್ದೀನಿ, ಇದನ್ನು ಕಟ್ಟಿ ಏರಿಸ್ಕೊಳ್ಳಿಕ್ಕೆ. ನೋಡಿ, ನಾನು ಪೋಣ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ರಿಮ್ಮರು ಮತ್ತು ನಮಗೆ ಅಳತೆಗೋಸ್ಕರ ಒಂದು ಟೇಪ್ ಕೂಡ ತೊಗೊಂಡಿದ್ದೀನಿ. ಬನ್ನಿ ಈಗ ಯಾವ ರೀತಿ ಕುಚ್ಚು ಹಾಕೋದು ಅಂತೇಳಿ ತೋರಿಸ್ಕೊಡ್ತೀನಿ.
ಈ ಥರ ಒಂದು ಎಕ್ಸಾಮ್ ಪ್ಯಾಡ್ ತಗೋಬೇಕು, ಇಲ್ಲ ಅಂತಂದರೆ ಸ್ಲೇಟ್ ಕೂಡ ತೊಗೊಬೋದು. ಎಲ್ಲರ ಮನೇಲೂ ಸ್ಲೇಟ್ ಇದ್ದೇ ಇರುತ್ತೆ. ನಾನೀಗ ಸ್ಲೇಟಿಂದ ಹಾಕೋದು ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಕಲ್ತ್ಕೋಬೇಕಾದ್ರೆ ಚಿಕ್ಕದ್ರಿಂದ ಹಾಕ್ಕೊಳ್ಬೇಕು ಅಂತೇಳಿ ಸ್ಲೇಟಿಂದ ನಾನು 60 ಸುತ್ತನ್ನು ಸುತ್ಕೊತಾ ಇದ್ದೀನಿ. 60 ಸುತ್ತು ಅಂದರೆ 60 ಎಳೆ ದಾರ ಬರುತ್ತೆ. ಒಂದು ಟ್ರಿಮ್ಮರ ತಗೊಂಡು ನಾನು ಸುತ್ಕೊಂಡಿದ್ದ ದಾರನ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗಮ್ಮನ್ನು ಸೇರಿಸ್ಕೊಂಡು ಅಂಟಿಸ್ಕೋಬೇಕು. ಸೂಜಿ ಏರಿಸ್ಬೇಕಲ್ಲ, ಹಾಗಾಗಿ ಅಂಟಿಸಿಲ್ಲ ಅಂತಂದರೆ ಒಂದೊಂದು ಕಡೆ ಒಂದೊಂದು ನೂಲು ಹೋಗುತ್ತೆ. ಈ ಥರ ಅಂಟಿಸ್ಕೊಂಡ್ರೆ ನೀಟಾಗಿ ಸೂಜಿ ಒಳಗಡೆ ಈಸಿಯಾಗಿ ಏರಿಸ್ಬೋದು ಅಂತೇಳಿ.
ದಾರನ ಏರಿಸ್ಕೊಂಡು ಎರಡೂ ಕಡೆ ಸಮನಾಗಿ ಇರೋ ಥರ ಒಂದೇ ಸಮಕ್ಕೆ ಎಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನೀಗ ಮೂರನ್ನು ಕೂಡ ಮೂರು ಕಲರ್ ದಾರನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೇ ಸಮಕ್ಕೆ ಒಂದು ಉದ್ದ ಒಂದು ತುಂಡ ಇರುತ್ತೆ, ಅದನ್ನು ಕಟ್ ಮಾಡ್ಕೊಳ್ಳೋಣ. ಎಲ್ಲ ಒಂದೇ ಸಮ ಬರೋ ರೀತಿಯಲ್ಲಿ ಕಟ್ ಮಾಡ್ಕೊಂಡಾದಮೇಲೆ ನೋಡ್ತಾ ಇರ್ಬೋದು, ಎಲ್ಲ ಒಂದೇ ಸಮ ಬಂದಿದೆ. ಆದರೆ ದಾರ ಗೊಂಚ್ಕೊಂಡಿದೆ ಒಂದಕ್ಕೊಂದು, ಮತ್ತು ವಕ್ರವಾಗಿದೆ, ಒಂದೇ ಥರ ನೀಟಾಗಿಲ್ಲ. ಇದೇ ಥರ ನಾವು ಕುಚ್ಚನ್ನ ಹಾಕ್ಕೊಂಡ್ರೆ ಅಷ್ಟು ಕುಚ್ಚು ನೀಟಾಗಿ ಕಾಣೋದಿಲ್ಲ ನೋಡಲಿಕ್ಕೆ. ಅದಕ್ಕೆ ನಾನು
ಒಂದು ಏರ್ ಸ್ಟ್ರೈಟ್ನರ್ನ ತೊಗೊಂಡು ದಾರನ ಅದರಿಂದ ನೀಟಾಗಿ ಸ್ಟ್ರೈಟ್ ಮಾಡ್ಕೋತಾ ಇದ್ದೀನಿ. ಮೊದಲು ಏರ್ ಸ್ಟ್ರೈಟ್ನರ ಹೀಟ್ ಮಾಡಿಕೊಂಡು ಆಮೇಲೆ ನಿಧಾನವಾಗಿ ದಾರನ ಕೂಡ ಸ್ಟ್ರೈಟ್ ಮಾಡ್ಕೊತಾ ಇದ್ದೀನಿ. ದಾರ ನೀಟಾಗಿ ಸ್ಟ್ರೈಟಾಗಿ ಕಾಣುತ್ತೆ. ನೋಡಿ, ಈಗ ಎಲ್ಲ ದಾರ ಸ್ಟ್ರೈಟಾಗಿ ನೀಟಾಗಿ ಕಾಣ್ತಿದೆ.
ಈ ಥರ ಒಂದು ಟೇಬಲ್ನ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಈ ಥರ ಸ್ಟಡಿ ಟೇಬಲ್ ಇಲ್ಲ ಅಂತಂದರೆ ಮಾಮೂಲಿ ಎಲ್ಲರ ಮನೇಲೂ ದೀಪ ಇದ್ದೇ ಇರುತ್ತೆ, ಸೊ ಅದ್ರ ಮೇಲೆ ಇಟ್ಕೋಬೋದು. ಸ್ಯಾರಿನ ಈ ಥರ ಕುಚ್ಚು ಎಲ್ಲಿಗೆ ಕಟ್ಟಬೇಕು ಅಲ್ಲಿಗೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಭಾರವಾಗಿರೋ ತಲೆದಿಂಬನ್ನ ಏರ್ತಾ ಇದ್ದೀನಿ ನಾನು. ಸೀರೆ ಹಿಂದೆ ಮುಂದಕ್ಕೆ ಹೋಗ್ಬಾರ್ದು ಅಂತೇಳಿ ಈ ಥರ ಮೇಲ್ಗಡೆ ಒಂದು ವೆಯ್ಟ್ ಆಗಿರೋದನ್ನು ಬಟ್ಟೆ ತಲೆದಿಂಬ ಇಟ್ಟರೆ ಸರಿ ಹೋಗುತ್ತೆ. ಈಗ ಹಾಕ್ತಾ ಇದ್ದೀನಿ, ಬನ್ನಿ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ.
ಒಂದು ಟೇಪ್ನ ತಗೊಂಡು ಅರ್ಧ ಸೆಂಟಿಮೀಟ್ರಿಗೆ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಫಸ್ಟೇ ಅರ್ಧ ಸೆಂಟಿಮೀಟ್ರ್ ಮಾರ್ಕ್ ಮಾಡಿಕೊಂಡ್ರೆ ಕಟ್ಟೋಕ್ಕೆ ಸುಲಭ ಆಗುತ್ತೆ ಅಂತೇಳಿ. ಈ ಥರ ಸ್ವಲ್ಪ ದಪ್ಪಗಿರೋ ಸೂಜಿನ ತಗೊಂಡು ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಅದರೊಳಗೆ ಹಾಕಿ ಒಂದೆರಡು ಸಲ ಈ ಥರ ತಿರುಗಿಸಿದ್ರೆ ತೂತು ಸ್ವಲ್ಪ ಅಗಲ ಆಗುತ್ತೆ. ನಾವು ಆವಾಗ ನಾವು ಏನು ದಾರನ ಏರ್ಸಿಟ್ಕೊಂಡಿರ್ತೀವಲ್ಲ ಸೂಜಿ, ಅದನ್ನು ಕೂಡ ಈಸಿಯಾಗಿ ತೂರಿಸ್ಬೋದು. ಈ ಥರ ತೂತು ಮಾಡ್ಕೊಂಡಿಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ತೂರ್ಸೋದು. ಸೊ ಹಾಗಾಗಿ ಗೋಲ್ಡ್ ಕಲರ್ ದಾರನ ಒಂದು ಸಣ್ಣ ಸೂಜಿಗೆ ಏರಿಸ್ಕೊಂಡು ಈ ರೀತಿಯಾಗಿ ಒಳಗಡೆಯಿಂದ ಹಾಕಬೇಕು. ಮೇಲ್ಗಡೆಯಿಂದ ಹಾಕಿದ್ರೆ ಅದೇ ಹಾಗೆ ಮೇಲ್ಗಡೆನೇ ಉಳ್ಕೊಳ್ಳುತ್ತೆ. ಈ ಥರ ಒಳಗಡೆಯಿಂದ 5 ಗಂಟನ್ನು ಹಾಕಬೇಕು. ಗೋಲ್ಡ್ ಕಲರ್ ದಾರ ಸ್ವಲ್ಪ ಸ್ಮೂತ್ ಇರೋದ್ರಿಂದ ಕಳ್ಕೊಬ್ಯಾಡ್ದು ಅಂತೇಳಿ 5 ಗಂಟನ್ನು ಹಾಕೊತಾ ಇದ್ದೀನಿ. ಒಂದು ಆಗಿದೆ ಆಗಲೇ. ಈಗ 2, 3, 4, 5. ಈ ಥರ 5ನ್ನ ಹಾಕ್ಕೊಂಡು ನಾವು ಏನು ದಾರನ ಒಳಗಡೆಯಿಂದ ತೂರಿಸ್ಬೇಕು, ನಾವು ಗೋಲ್ಡ್ ಕಲರ್ ದಾರ ಹಾಕ್ತೀವಲ್ಲ ಅದ್ರ ಒಳಗಡೆಯಿಂದ ತೂರಿಸಿದ್ರೆ ದಾರ ಬಿಗ್ಗೆ ಕುತ್ಕೊಳ್ಳುತ್ತೆ ಮತ್ತು ಮೇಲ್ಗಡೆ ಕೂಡ ಬರಲ್ಲ. ಇಲ್ಲ ನಾವು ಮೇಲ್ಗಡೆ ಹಂಗೆ ಕಟ್ ಮಾಡಿದ್ರೆ ಅದು ಹಂಗೆ ಮೇಲ್ಗಡೆ ಬಂದ್ಕೊಂಡು ಕಳೆದು ಹೋಗುತ್ತೆ ಕುಚ್ಚು. ಈ ಥರ ಒಳಗಡೆ ಹಾಕೋದ್ರಿಂದ ಯಾವುದೇ ರೀತಿ ಕಳಿಯಲ್ಲ. ಈಗ ಗಂಟು ಹಾಕೊಂಡ್ಮೇಲೆ ಇಲ್ಲ ಅರ್ಧ ನಿಮ್ಗೆ ಇಷ್ಟು ಎಷ್ಟುದ್ದ ಬೇಕೋ ಅಷ್ಟುದ್ದ, ಅರ್ಧ ಅಂತಂದರೆ ಅರ್ಧ ಇಂಚಿಗೆ, ಮುಕ್ಕಾಲು ಬೇಕು ಅಂದರೆ ಮುಕ್ಕಾಲು ಇಂಚಿಗೆ ಕಟ್ ಮಾಡ್ಕೋಬೇಕು. ಈ ಥರ ನಾವು ಫಸ್ಟು ಏನು ಇಂಚಿಗೆ ಕಟ್ ಮಾಡ್ಕೊಂಡಿರ್ತೀವಿ ಮುಂದಕ್ಕೆ ಅದೇ ಇಂಚನ್ನು ಕಟ್ ಮಾಡ್ಕೋಬೇಕು. ಈ ಥರನೇ ನಾನು ಎಲ್ಲನೂ ಕಟ್ಕೊತೀನಿ.
ನೋಡ್ತಾ ಇರ್ಬೋದು ನಾನು ಇದೇ ರೀತಿಯಾಗಿ ಎಲ್ಲನೂ ಕೂಡ ಕಟ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಒಂದೇ ಅಳತೆಯಲ್ಲಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಇಂಚು, ಮುಕ್ಕಾಲು ಇಂಚು. ನಾನಿಲ್ಲಿ ಮುಕ್ಕಾಲು ಇಂಚಿಗೆ ಕಟ್ ಮಾಡಿದ್ದೀನಿ.
ನಾವು ಸ್ಟಾರ್ಟಿಂಗು 60 ಎಳೆ ದಾರನ ಸುತ್ಕೊಂಡಿವಿ, ಅದು ತ್ರಿಬ್ಬಲ್ ಆಗಿ 240 ಎಳೆ ದಾರ ಬಂದಿದೆ ಕೆಳಗಡೆ. ಈಗ
ಎಷ್ಟು ದಪ್ಪ ಬಂದರೆ ಸಾಕು, ತೀರಾ ದಪ್ಪನೂ ನಾವು ಮಾಡಿಕೊಂಡ್ರೆ ಸೂಜಿಗೆ ನುಗ್ಗಲ್ಲ, ಮತ್ತು ಇಲ್ಲಿ ಇದಕ್ಕೂ ಕೂಡ ಸ್ಯಾರಿಗೂ ಕೂಡ ನುಗ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾನು 60 ತೊಗೊಂಡಿದ್ದೆ. 60 ತೊಗೊಂಡಿರೋದ್ರಿಂದ 240 ದಾರ ಇಲ್ಲಿ ಕೆಳಗಡೆ ಬಂದಿದೆ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. See you in the next blog. Bye.